ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರುವಂತ ಸೆರೆ ಹಾಕೊಂಡ್ತೀನಿ ನಾನು ಹೊಸದಾಗ, ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ, ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ, ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆಗೆಳೆಯ ಅಂತ, ಫೋನು ಮಾಡ್ಬೇಕಂದ್ರು ಪತ್ತ ನಿಂದು ಸಿಗದು, ನಿನ್ನ ನೆನಪಿನಾಗ ಎಲ್ಲರ ಇರತೀನಿ ಹೆಂಗರ ದುಡ್ಕೊಂತ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ ಆಯಾಗಿರೋಕೆ ಆಯಾಗಿರೋಕೆ. ಥೋ, ಹೋದ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ದಂತಂದು ಈ ಜನ್ಮದಾಗ ಗಂಡು ಸಾಗಿ ಹುಟ್ಟಿನಿ ಅಂತೀನಿ. ಹೌದು ಬಿಡ್ರಿ, ನಮಗೆ ದುಡಿಯಾಕ ಬರಂಗಿಲ್ಲ, ದುಃಖ ಬಡಿಯಾಕ ಬರಂಗಿಲ್ಲ, ದುಡಿದಂದ್ರೆ ಆಗಿ ಬರೋದಿಲ್ಲ ನನಗೆ. ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂಥ ಚಂದ ರಾಜರಂಗೆ ಇದ್ದೆ ನಾನು. ನಮ್ಮಪ್ಪ ದುಡ್ಕೊಂಡ್ ಬರ್ತಿದ್ದ, ನಮ್ಮ ಅವ್ವ ಮಾಡಿ ಹಾಕ್ತಿದ್ದ, ಕುಂತು ತಿಂತಿದ್ದೆ. ನಮ್ಮಪ್ಪ ಖರ್ಚು ರೊಕ್ಕ ಕೊಡ್ತಿದ್ದ, ದೋಸ್ತರು ಕೂಡಿ ಒಂದು ಕ್ವಾರ್ಟರ್ 90 ಗಿಂಟಿ ಹೊಡೆದು ಕ್ಯಾಕಿ ಹೊಡ್ಕೊತ ಊರು ತುಂಬ ಅಡ್ಡಾಡು ಮಗ ನಾನು. ಅಂತಂದ್ರ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಉಣ್ಣಾಕಲ್ಲಿ ಎದಕ್ಕೂ ಗತಿ ಇಲ್ಲಾರ್ದಂಗೆ ಆಗ್ಬಿಡತ್ತಿ. ಅದ್ರಾಗ ನಮ್ಮಪ್ಪ ನಮ್ಮವ್ವ ಇದ್ದಾಗ ಶಿಸ್ತು ಆಸ್ತಿ ಮಾಡ್ಯಾರ, ಅದೇನು ದೊಡ್ಡ ಮಾತಲ್ಲ. ಆದ್ರೆ ನಾನು ಒಂದು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತಂದು ನಮ್ಮ ದೋಸ್ತರನ್ನ ಕೇಳಿದೆ. ದೋಸ್ತರ, ನನ್ನ ಆಸ್ತಿ ಡಬಲ್ ಮಾಡ್ಬೇಕು, ಹೆಂಗೆ ಮಾಡ್ಬೇಕ್ಲೆ ಅಂತಂದೆ. ವಿಚಾರ ಮಾಡಕ್ ಹೋಗ್ಬೇಡ ದೋಸ್ತ, 3 ಎಕರೆ ಹೊಲದ ಕಾಗದ ಪತ್ರ ತಗೊಂಬಾ, ಅವನವನು ಬೆಳಿಗ್ಗೆ ಎದಕ್ಕೂ 9 ಎಕರೆ ಮಾಡಿರ್ತೀನಿ ಅಂದ. ಹೌದಾ ಅಂದ. 3 ಎಕರೆ ಕಾಗದ ಪತ್ರ ಹೋಗಿ ಅವ್ನ ಕೈ ಕೊಟ್ನಿ. ಹೋಗಿ ಮಗ ಓಸಿ ಆಡ್ಯಾನ, 22 ಆಡ್ಯಾನ. ಬೆಳಿಗ್ಗೆ ಎದ್ದು ಹೋಗಿ ನೋಡ್ತೀವಿ 27 ಆಗಿತ್ತದು. 3 ಎಕರೆ ಎಣ್ಣೆ ಹೊಯ್ಕೋತ ಹೋತದು. ಮುಂದೆ ಹೆಂಗ್ಲೇ ಓಸಿಯಾಗ ಹೋತ್, ಮತ್ತೆ ಹೆಂಗೆ ಮಾಡೋದು ಮುಂದೆ ಅಂದೆ. ದೋಸ್ತ, 20 ಎಕರೆ ಒಳಗೆ ಬರೀ 3 ಎಕರೆ ಹೋಗೈತೆ, ವಿಚಾರ ಮಾಡಬೇಡ, ಇನ್ನು 3 ಎಕರೆ ಕಾಗದ ಪತ್ರ ತಗೊಂಬಾ, ಓಸಿಯವ್ರು ಬಿಟ್ಟಿರತ್ಲೆ ಇಸ್ಪೆಟ್ನವ್ರು ನಮ್ಮ ಕೈ ಹಿಡಿತಾರ ದೋಸ್ತ ಅಂದ. ನಡಿ ಇಸ್ಪೆಟ್ ಆಡಕ ಅಂದೆ. ಹ್ಞೂ ಅಂತ ಹೋಗಿ ಕುಂತೀವಿ. ಅವರು ನಿಷೇಧಾಗಿದ್ವಿ ನಾವು, ಒಳಗಂದ್ರೆ ಜಕ್ಕೊಂತಾರ, ಹೊರಗಂದ್ರೆ ಜಕ್ಕೊಂತಾರ. ಆ ಕಡೆ ಈ ಕಡೆ ಮಾಡೋದೊಂದು 3 ಎಕರೆ ಎಣ್ಣೆ ಹೆಚ್ಚಿ ಹೊಯ್ಕೋತ ಹೋತು. ಇನ್ನು ಸುದ್ದ 14 ಎಕರೆ ಉಳ್ದತಿ. ಇನ್ನೇನ್ರ ಆ ಊರಾಗಿದ್ದೆ ಅಂತಂದ್ರೆ ನನ್ನ ಎಲ್ಲಾರು ಮುಂಡ ಮೋಸ್ ದಂಡಿದಾರ ಚಂಡಿ ಚೂಡ್ತಾರ ಅಂತ ತಿಳ್ಕೊಂಡವನ. ಈ ಬ್ಯಾಡಪ್ಪ ಮಾರಾಯ, ಬೇರೆ ಊರಿಗೆ ಹೋಗುನಂತೇಳಿ ಈ ಊರಿಗೆ ಬಂದೀನಿ. ಈ ಊರಿಗೆ ಒಂದು ಯಾವ್ದಾರು ಹುಡುಗಿ ಮದುವೆ ಆಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕಂತ ಬಂದೀನಿ. ಈ ಊರಾಗ ಒಂದು ಲಾಡ್ಜಿಂಗ್ ಹುಡ್ಕ್ಯಾಡಕತ್ರಿ, ಒಂದು ಲಾಡ್ಜಿಂಗ್ ಸಿಗುವಲ್ಲು. ಹೋಲ್ ಬಿಡು, ಮನಿ ಬಾಡಿಗೆನೇ ಹಿಡಿದ್ರ ಆತಂದ್ ನಾ ವಿಚಾರ ಮಾಡೀನಿ. ಒಂದು ಮನಿ ಬಾಡಿಗೆ ಸಿಗುವಲ್ಲು ನನಗೆ. ನನಗೆ ಅನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ, ಏನು ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರ ಒಂದು ಗೊತ್ತಾಗ್ಬಾರ್ದು. ಏನೋ ಸ್ವಲ್ಪ ತಡ್ಯಾಡ್ತನೆ, ಯಾರು ಸಿಕ್ಕರೆ ಚಲೋ. ಈಗ ಮುಂದೆ ಏನು ವಿಚಾರ. ಯಪ್ಪೋ, ಈ ಕಡೆ ಒಂದು ಯಾವ್ದೋ ಹುಡುಗಿ ಬರತ್ತಲ್ಲ ಇಲ್ಲಿ. ಬರ್ಲಿ ಬರ್ಲಿ ಬರ್ಲಿ, ಆಕಿನ ಕೇಳಿ ತಿಳ್ಕೊಂಡು ಹೋದ್ರ ಆತ. ಬಾವಿ, ನೀ ಯಾರ ಯಾವ ಊರ, ನೀ ಯಾರ ಯಾವ ದಿನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे ए धोखे ए धोखे प्यार के धोखे, मैं दिल से निकल के रोके, किसी से कोई प्यार न करे, किसी से कोई प्यार न करे, किसी से कोई प्यार न करे, किसी से कोई प्यार न करे. ನೀ ಯಾರ ಯಾವ ದಿನ ಊರ ಊರ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ.
I love you, I love you.
ಯಾವ ನೀನು? ನೀನ್ ಹೆಣ ಎತ್ಲಿ ಹೋಗದ ಬಂದು ಹೋಗಿ ಉಳ್ಳಿ ಸೊಟೆ ಲಾಟಗಡ್ಲಿ ಎತ್ತಿ ಮೇ ಬಾರ್ಗಡೆ ಬೆಳ್ಳಿ ಗೂಡಲ ಗುಪ್ತ ಮುಂಡ ಮುಚ್ಚಿ ತಡಿದಾರೆ ಹರ್ಲಿ.
ಆದವ ಇನ್ನೂ ಅದಾವ್ರಿ ಇವು.
ಯಾಕ?
ಇದ್ರ ಒಂದ್ ಸ್ವಲ್ಪ ಬರೆದು ಕೊಟ್ಟು ಬಿಡ್ರಿ, ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಬಕ್ಕೋತೀನಿ, ಬರೋಬ್ಬರಿ ನಿದ್ರೆ ಹತ್ತತಿ. ಇದೇನ್ರಿ ಮರ ಬೈಗಳಾಯವು?
ಮತ್ತೆ ಹೆಂಗ್ ಕೇಳುದು ನಿನ್ ಕಿವಿಗೆ?
ಹಂಗ ಪಟಾಕ್ಷ ಪಟ್ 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 ಮಾಡ್ದಂಗ ಆತಪ್ಪ ಇದು.
ಆ.
ಮೇಡಮ್ ಅವ್ರ ಎಷ್ಟು ಚಂದ ಬೈತ್ರಿಪ್ಪ ಮಾರಾಯ ನೀವು.
ಹಾ ಹಾ ಹಾ.
ನೋಡ್ರಿ ಮೇಡಮ್ ಅವ್ರ, ಒಂದು ಯಾವುದೋ ಟೆನ್ಷನ್ ಹೊಂಟಿದ್ದೆ ನಾನು, ನಿಮಗೆ ಹಾದ್ ಬಿಟ್ಟೆ. I am sorry.
ಎಲ್ತೋ?
ಆದ್ರೆ ಎಷ್ಟು ಚಂದ ಹಾದ್ರಿ ಮೇಡಮ್ ಅವರು.
ಹಾ.
ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತು. ಅವನವ್ನು ಹಂಗ ಡಲ್ಲುಮ್ ಗಾದಿ ಅಂತ ಬಂದವ್ರಿ ಹೊಸ ನಮೂನಿ.
ಗಾದಿ.
ಅದ್ರ ಮೇಲೆ ಬಿದ್ದಂಗ ಆತ್ ನೋಡ್ರಿ. ಅದ್ರ ಮೇಲೆ ಮನುಷ್ಯ ಬಿದ್ದು ಬಿಟ್ಟ ಅಂದ್ರ ಕಣ್ಣು ಮುಚ್ಚಿ ಬಾಯಿ ತೆಗಿತಾರಂತ.
ಯವ್ವಾ, ಇಷ್ಟು ದಿನ ಎಲ್ಲಿದ್ದೀವೋ ನನ್ ರಾಜ?
ನನ್ನ ಸಾವಕಾಶ ಕರ್ಕೊಂಬಂದ ನಟರಾಜ್ ಕುಮಾರ ನಾಕಿನ ಬಾಯಾಗ ದಟ್ಟೆ ಐತಿ.
ಬಾ ಇಲ್ಲಿ ಕುಂದ್ರ ಬಾ, ಅಂತಿನ್ ಬಾ, ಎಲ್ಲ ಅಂತಿನ್ ಬಾ ನಿನಗ.
ಅಲ್ಲೇ.
ಬಾ.
ಯಪ್ಪ, ಈ ಜಾಗ ಯಾರಿಗುಂಟು ಯಾರಿಗಿಲ್ಲ. ಕಮಾನ್ ಅಟ್ಯಾಕ್.
ವಾದಿ ಬಾರ್ ಜಾಗದಾಗ ವಾದ್ನಿ ಮಗನ ಸತ್ತ ಹೋಗ್ತಿ.
ಅಂದ್ರೆ ನಮ್ಮ ಸೆಂಟರ್ ಬೇರಿಂಗ್ ಜಾಮ್ ಮಾಡ್ತೀರಾ?
ನನ್ನ ಕೈಯ ಸಿಕ್ಕ್ರೆ ಎಲ್ಲ ಬಂದ ಮಾಡ್ತೀನಿ.
ಓ ಮೇಡಮ್ ಅವ್ರ, ನಾನು ಯಾವುದೋ ಒಂದು ರಾವಣೆ ಹೊಂಟಿದ್ದೆ, ಹಾದ್ ಬಿಟ್ಟೆ. I am sorry madam.
ಹಾ,
ಅಂದಂಗೆ ಮೇಡಮ್ ಅವ್ರು ನೀವು ಇದವ್ರವ್ರ ಅನ್ರಿ?
ಹೆಂಗ್ ಕಾಣಾಕ್ತೀನಿ ನಿನ್ ಕಣ್ಣಿಗೆ?
ಸೂಜಿ ಹೇರ್ಪಿನ ಕೇರ ದಾರ ಡಬ್ಲಾರೆ ಕೂದ್ಲದವೇನ್ರಿ ಕೂದ್ಲ? ಇಷ್ಟ ಕೊಟ್ರೆ ಒಂದು ಬೊಗಣಿ ಕೊಡ್ತೀವಿ, ಇಷ್ಟ ಕೊಟ್ರೆ ಒಂದು ಹಂಡೆ ಕೊಡ್ತೀವಿ ರೀ. ಬಾ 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 ಯಾವ ಬಾಬಾ ಹಂಗ ಕಾಣತ್ರಿ. ಅವ್ವಾ ಇವೇನು ಬಳಿ ಏನು ಮಾರಾಕ್ತಂದ್ರಿ, ಹಾಕೊಂಡು ಆಡಾಕ್ತಂದ್ರಿ ಇವನ್ನ?
ಏ ಜೋಕ್ಮಾರ್ ಜೋಳ ಹೊರವನ ಚಲೋ ಹೊತ್ತಿಟ್ಟಿ.
ಹ್ಞೂ, ಮೊನ್ನೆ ಹೊತ್ತಿಟ್ಟು ಬಂದಿಲ್ಲ ಹೋಗಿ.
ನಮ್ಮೂರು ಜಾತ್ರೆ ಐತಿ, ಹಾಕೊಂಡ್ ಅಡ್ಡಾಡಕತ್ತೀನಿ.
ಅದು ಒಂದ ಕೈಗೆ, ಅದು ಒಂದು ಕೈಗೆ ವಜ್ಜೆ ಆಗೋದಿಲ್ಲ.
ಹಾ,
ನೀವು ನಡಿಬೇಕಾದ್ರೆ ಹಿಂಗಾದ್ರೆ ಅಂದ್ರೆ ಓಹೋ, ಪುಷ್ಪ ಪುಚ್ಚರ್ ಮುಂದೆ ಕೂತೋಡಾಳಿ ಹೆಣ್ಮಗಳು, ಅದಕ್ಕೆ ಅವನು ಸ್ಟೈಲ್ ಮಾಡ್ಬೇಕಂತ ಈಗ ಹಿಂಗೆ ಮಾಡ್ಕೊಂಡು ಆಡತ್ತಾಳ. ಬೆಸ್ಟ್ ಆಗತ್ತೆ ನೋಡ್ರಿ ಮೇಡಮ್ ಅವ್ರು ಇದು. ಅದ್ರಾಗ ಅವ್ನು ಪುಷ್ಪ ಹಿಂಗೆ ಮಾಡ್ತಾನ್ರೆ, ಜುಕೆಗ ನೈ ಸಾಲ ಅಂತಾನ. ನೀವು ತುರ್ಬ ಜಾಡ್ಸಿ ಹೋಗದವ್ರ ಜುಕೆಗೆ ನೈ ಸಾಲಿ ಅಂದ್ಬಿಡ್ರಿ, ಒಯ್ಕೋತ ಹೋಗಲ್ತಕ್ಕ.
ಎಲ್ಲಾವ ಗಂಟು ಬಿದ್ದಿಲ್ಲ, ಇದೇ ಊರ್ ನಮ್ಮದು. ಹಾ,
ಇದವ್ರೆ ಚಲೋ ಆತ್ ಬಿಡ್ರಿ ಮೇಡಮ್ ಅವ್ರು, ನಮಗೂ ನೀವೇ ಬೇಕಾಗಿತ್ತು.
ಏನ
ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ರೆ, ಇಲ್ಲಿ ಊರಾಗ ಲಾಡ್ಜಿಂಗು ಸಿಗುವಲ್ವ, ಅದಕ್ಕೆ ಮನಿ ಬಾಡಿಗೆ ಬೇಕಾಗಿತ್ತು.
ಹಿಂಗ ಅಡ್ಡಾಡದ ಮನಿ ಬಾಡಿಗೆ ಸಿಗ್ತಾವನ?
ಮತ್ತೆ ಹಿಂಗ
ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಬೇಕ. ಮನಿ ಮುಂದ್ ಬೋರ್ಡ್ ಹಾಕಿರ್ತಾರ, ಈ ಮನಿ ಬಾಡಿಗೆ ಕೊಡೋದಿದೆ ಅಂತೇಳಿ. ನಿಮಗ ಅಷ್ಟು ಓದಕ್ ಬರ್ಲಿಲ್ಲ ಅಂದ್ರೆ ಮನಿ ಹಿಂದ್ ಹೋಗ್ಬೇಕಪ್ಪ.
ಅಲ್ಯಾಕವ್ವ
ಯಾವ ಬಚ್ಚಲ್ ಮೋರಿ ಒಣಗಿರ್ತೈತಿ ಆ ಮನಿ ಕಾಲಿಂದ ತಿಳ್ಕೊಬೇಕು.
ಮೇಡಮ್? ಏನ್ರಿ ನಾ ಹುಚ್ಚ ಅಂತ ತಿಳ್ಕೊಳ್ರಿ ನೀವು. ನಾ ಮುಂದೆ ಅಟ್ಟಲ್ರಿ, ಹಿಂದೆ ಅಡ್ಡಾಡಿದ್ ನಾನು. ಆದ್ರೆ ಒಂದು ಬತ್ಸಲ್ ಮರಿ ಒಣಗಿದ್ದೇ ಇಲ್ರಿ.
ಯಾಕೋ?
ಮಂಜು ಬೀಳುತ್ತಲ್ಲ, ಹಿಂಗಾಗಿ ಹಸಿ ಆಗಿರ್ಬೇಕು ಅವು.
ಹಾ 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 ಹಾ.
ಆದ್ರೂ ಮೇಡಮ್ ಅವ್ರು ಒಂದು ಮಾತು ಹೇಳ್ತೀನಿ ನಿಮ್ಗೆ.
ಏನ
ಒಂದು ಎರಡನೇ ಮೂರನೇ ಎಂಟನೇ ಗಲ್ಲಿ ಹೋಗಿದ್ದೀನಿ ರೀ.
ಎಂಟಗಲ್ಲಿ
ಹ್ಞೂ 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 ಅಲ್ಲಿ ಹೋಗಿದ್ದೀನಿ ರೀ. ಅಲ್ಲಿ ಮ್ಯಾಳ್ಗಿ ಮೇಲೆ ಒಂದು ವಿಚಿತ್ರ ಓದಿದ್ ನಾನು.
ಏನಂತ?
ಅಲ್ಲಿ ಮನೆಯನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರ್ದಿದ್ರು.
ಮಗಳ?
ಹ್ಞೂ ರೀ, ನೀವು ಹೆಂಗೆ ಆಶ್ಚರ್ಯಪಟ್ರಲ್ಲ, ನಾನು ಹಂಗೆ ಆಶ್ಚರ್ಯಪಟ್ಟೆ. ಅಲ್ರಿ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರ, ಪೆಂಡಲ್ ಬಾಡಿಗೆ ಕೊಡ್ತಾರ, ಸ್ಪೀಕರ್ ಕೊಡ್ತಾರ, ಆಂಪ್ಲಿಫೈರು, ಕ್ಯಾಶೋ, ಕ್ರುಷರ್ ಸಹಿತ ಬಾಡಿಗೆ ಎಲ್ಲರೂ ತೊಗೊಂಡು ಬರ್ತಾರ. ಆ ಮಾತೆ ಬೇರೆ. ಆದ್ರೆ ಇವ ಮಗಳು ಹೆಂಗೆ ಬಾಡಿಗೆ ಕೊಡ್ತಾನೆ? ಇವ ಏನು ತಾಸು ಗಂಟೆ ಕೊಡ್ತಾನೋ, ಏನು ತಿಂಗಳ ಗಂಟೆ ಕೊಡ್ತಾನೋ?
ಏಯ್ ಏಯ್,
ನಾನು ಎಲ್ಲ ಬಿಟ್ಟು ಒಂದು 6 ತಿಂಗಳಿಗೆ ಗುತ್ತಿಗೆ ಹಾದ್ರ ಆತ ಅಂತ ತಿಳ್ಕೊಂಡು ಮ್ಯಾಲ್ ಬಿಟ್ಟೆ, ತಳಗ್ ಬಡದೆ.
ಏನ
ಬಾಕಿ ಇಲ್ಲ, ತೆಗಿತ್ ನೋಡ್ರಿ ಬಾಗ್ಲ.
ಯಾರು ಬಂದ್ರ ಒಳಗಿಂದ?
65 ವರ್ಷದ ಮುದುಕ್ ಬಂದ, ಹಾಕ್ಬಿಡ್ಕ ಹಾಕ್ಬಿಡ್ಕ ಕಡೆ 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 ಮಾಡಿದವ. ಯಾವನ ಮುಂದೆ ಹೊಯ್ಕೊಳತ್ತೆ ಹೋಗೋ ಅಂತಂದು ಬಂದ್ಬಿಟ್ಟೆ.
ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಅದು ನಮ್ದೇ ಮನಿ.
ಏ ನಿಮ್ಮದು ಬರೀ ಇಪ್ಪ ಅಂದ್ರೆ ನಿಮ್ಮನ್ನ ಬಾಡಿಗೆ ಕೊಡ್ತಾರನ್ರಿ?
ಏಯ್, ನಮ್ಮಪ್ಪ ಕಣ್ ಕಾಣಂಗಿಲ್ಲ.
ಈ ಮಾಮಾರಿ ಕಣ್ಣು ಕಾಣಂಗಿಲ್ಲ, ಮಾಮಾರ ಸ್ವಲ್ಪ ಕಣ್ಣು ಕಾಣಿಸ್ಕೊಳ್ಬೇಕಲ್ರಿ.
ನಮ್ಮಪ್ಪ ಯಾವ ನಿನ್ನ ಮಾವ ಅದ.
ಅದು ದೊಡ್ಡವ್ರಿಗೆ ಬೆಲೆ ಕೊಡ್ತಾರಲ್ಲ, ಕಾಕಾರ ಹಿಂಗಂತಂದು ನಮ್ಮ ಮಾಮ.
ಅಯ್ಯ ಕಾಕಾರ ಅನ್ನ ಬಾಯನ್ ಮುಳ್ ಮುರಿಯಂಗಿಲ್ಲ ನಿನಗ.
ಏ ಈ ಬಾಯ ಹೊಳಂಗಿಲ್ಲ ನೋಡ್ರ, ನಾಳೆಗೆ ದಪ್ಪ ಐತಿ.
ಹೌದೌದು, ಅದು ಚಸ್ಮಾ ಹಾಕೊಲಾರ ಬರ್ದಾರ್ರಿ, ಅದಕ್ಕೆ ಹಂಗ ಬರ್ದಾರ.
ಓ ಹಿಂಗ್ರೆ, ಇನ್ ಮೇಲಿನ ಚಸ್ಮಾ ಹಾಕೊಂಡ್ ಬರ್ರಿ ಅಂತ ಹೇಳ್ರಿ. ಕೂಡ್ಲೆ ನಮಗ ಚಂದ ನೋಡಿ ಬರಾಕ್ ಬರೋದಿಲ್ಲ.
ಸಿಟ್ಟು ತಿಳ್ಕೊಳಕ್ ಹೋಗ್ಬೇಡ್ರಿ. ಊರಾಗ ಒಬ್ರ ಅಡ್ಯಾಡ್ರು ನೀವು ಹಿಂಗೆ ಬರ್ದ್ರ ಅಂದ್ರೆ ನಿಮ್ಮನ್ನ ಹಿಡ್ಕೊಂಡು ಹೋಗ್ಯಾರ ಅಂತ ನಾನು ವಿಚಾರ. ಅಂದಂಗ ಮೇಡಮ್ ಅವ್ರ, ನೀವು ಕೈ ಮುಗಿದು ಖಾಲಿ ಬೀಳ್ತೀನಿ, ಹೆಂಗಾರ ಮಾಡಿ ಆ ಮನಿ ಬಾಡಿಗೆ ಕೊಡಿಸ್ರಿಪ್ಪ.
ಏನ? ಏ ಕೊಡ್ತೀನಿ ಕೊಡ್ತೀನಿ ತಗೋರಿ. ಹೌದು, ನೀವೇನ್ ಕೆಲಸ ಮಾಡ್ತೀರಿ?
<laughs> ನಾವೇನ್ ಮಾಡ್ತೀರಿ, ದುಃಖ ಬಿಡಂಗಿಲ್ಲ, ಏನು ದುಡಿಯಂಗಿಲ್ಲ. ಅದೇನೈತಂದ್ರೆ ನಮ್ಮ ದೋಸ್ತರೆಲ್ಲ ಸೇರ್ತೀವ್ರೆ, ಹೋಗಿ ಒಂದು ಕ್ವಾರ್ಟರ್ ಒಂದು 90 ಹೊಡೆದು ಕ್ಯಾಕಿ ಹೊಡೆದು ಯಪ್ಪ ಈಕೆ ಮುಂದೆ ಹೆಂಗೆ ಹೊಯ್ಕೊಳ್ಳೋದು ಮರೆ ಅದನ್ನ. ಹುಡುಗಿ ನೋಡಿ ಯಾಕೆ ಕಟದ ಬಗರಿದ್ದಂಗೆ ಐತಿ, ಹೆಂಗಾರ ಮಾಡಿ ಸುಳ್ಳು ಒಂದು ಸೊಟ್ಟು ಒಂದು ಹೇಳಿ ಹಿಂದೆ ಮಲಿಸ್ಕೊಂಡ ಬಿಡುದು. You see madam, I am primary school teacher. ಇವನು
ಹಂಗಂದ್ರ
ಗೊತ್ತಾಗಿಲ್ಲ, ಸಾಲ್ಯಾರ ಕಲ್ತಿರಿಲ್ಲ?
ಇಲ್ಲ.
ಅಯ್ಯ ನೀವು ತಮ್ಸ ಬಾಟ್ಲಿನ ಏನೋ ಹೊಯ್ಕೊಂಡ್ರೆ ರೆಡಿ ತಂದಂಗ ಆತಿದ್ರ ಮುಂದೆ. ಮೇಡಮ್ ಅವರ, ನಾನು ಕನ್ನಡ ಶಾಲೆ ಮಾಸ್ತರ್.
ಯವ್ವಾ ಮಾಸ್ತರ,
ನೋಡೇಲಿಕ್ಕಿ ಮಾಸ್ತರ್ಗಳನ್ನ ನೋಡಿಲಿಕ್ಕಿ.
ಏ ನೋಡಿನ್ ಬಿಡ್ರಿ, ಬಾಳ ಮಾಸ್ತರ್ಗಳು ನೋಡೀನಿ.
ಏ
ಹೌದು, ನೀವು ಹೆಣ್ಮಕ್ಳು ಕಲಿಸ್ತಿರೋ ಗಂಡ್ಮಕ್ಳು ಕಲಿಸ್ತಿರೋ?
ನೋಡ್ರಿ, ಇಷ್ಟು ದಿವಸ ನಮ್ಮೂರಾಗ ಹುಡುಗರಿಗೆ ಹೇಳ್ಕೊಡ್ತಿದ್ದೀನಿ ರೇ ನಾನು.
ಹಾ,
ಅದನ್ನು ಸಹಿಸಲಾರ್ದ ನಮ್ಮ ಸರ್ಕಾರದವರು BA officer letter ಬರೆದು, ಇನ್ನು ಮ್ಯಾಲೆ ಹುಡುಗರು ಮುಂದೆ ತಂದಿದ್ದು ಸಾಕಪ್ಪ, ಇನ್ನು ಬೇರೆ ಊರಿಗೆ ಹೋಗಿ ಹೆಣ್ಣು ಮಕ್ಕಳು ಮುಂದೆ ತಗೊಂಬ ಅಂತೇಳಿ ಈ ಊರಿಗೆ ನನ್ನ ಹೆಣ್ಣು ಮಕ್ಕಳ ಶಾಲೆಗೆ ವರ್ಗ ಮಾಡ್ಯಾರ.
ಅಂತೂ ನಿಮ್ ಕೈಯಾಗ ಕಲ್ತವ್ರು ಎಲ್ಲೆಲ್ಲೋ ಏನೇನೋ ಸಾಹೇಬ್ರಾಗಿರ್ಬೇಕು, ಹೌದಿಲ್ರಿ?
ಸುಳ್ಳು ಯಾಕೆ ಹೇಳ್ಬೇಕ್ರಪ್ಪ ನಿಮ್ಗೆ? ಈ ಮಾಲಿಪುರ್ಗೆ ಹೋಗಿರ್ತಿರಲ್ಲ, ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಎಲ್ಲ ಹಚ್ಚಿರ್ತಾರ ನೋಡ್ರಿ, ಯಾರ ಕಡೆ ಕಲ್ತಾರ ಅವರು?
ಹೋಗ್ತೀವಲ್ಲ. ಹಾ, ಯಾರ ಕಡೆ?
ನಮ್ಮ ಕಡೆ.
ಆಮ್ಲೆಟ್ ಅಂಗಡಿ ಹಚ್ಚಾವ್ರ?
ಏ ಅದೇನು ಸಣ್ಣ ಉದ್ಯೋಗ ಅಂತ ತಿಳ್ಕೊಂಡ್ರಿ ನೀವು? ಏ ರಾತ್ರಿ 8 ಗಂಟೆಯಿಂದ 12 ಗಂಟೆ ಒಳಗೆ ಫಿನಿಶ್. ನೀವು ಬೆಳಿಗ್ಗೆ ಎದ್ದು ದುಡಿದ್ರಿ, ಎಟ್ಟು ಬಿಟ್ರಿ ನೀವು ಡಬಲ್ ಅಂಡ ಹಾಕಂತ ಹೇಳ್ರಿ ನೀವು ಡಬಲ್ ಆಮ್ಲೆಟ್ ಅವಂಗ. ಅವ ತೊಗೊಂತನ ಒಂದ ತತ್ತಿ ಹೊಡೆದು ಹಾಕಿ ಉಳ್ಳಾಗಡ್ಡಿ ಟಮಾಟಿ ಸೇರ್ಸಿ ತೊಗ್ಗಿ ಗೊರಗರಗ ತಿರುಗಿಸಿ ಹಂಚಿನ ತುಂಬ ಮಾಡಿ ಕೊಟ್ಟು ಬಿಡ್ತಾನ. ಅವ 3 ಹಾಕಿನಂದ್ರೆ ರೊಕ್ಕ ಕೊಟ್ಟ ಹೋಗ್ಬೇಕು ನೀವು.
ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರ ನಾ ಎಲ್ಲೆಲ್ಲಿ ಏನೇನ್ ಅಂಗಡಿ ಹಾಕ್ತಿದ್ನೋ ಯಾರಿಗ್ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವರು, ನಿಮಗ ನಾ ಕಲಿಸ್ತೀನಿ, ನಾ ಕಲಿಸ್ತೀನಿ ಬರ್ರಿ
ಕಲಿ ವಯಸ್ಸ ಕಲೀಲಿಲ್ಲ, ಈಗೇನ್ ತಲೆಗೆ ಹತ್ತೈತ್ರಿ ವಿದ್ಯಾ?
ಮೇಡಮ್ ಅವ್ರ. ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತಿ.
ಹೌದಾ?
ಬರೇ 3 ತಿಂಗಳದಾಗ ಮುಂದೆ ತರ್ತೀನಿ ನಾನು.
3 ತಿಂಗಳ
ಒಮ್ಮೆಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾವ್ರಿ. ಆದ್ರೆ ಅದು ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಅದು.
ಸ್ಕ್ಯಾನಿಂಗ?
ಹ್ಞೂ, ಸಾಲಿಗುಡಿ ಪರೀಕ್ಷೆವ ಎಕ್ಸಾಮ್ ಬರೀಬೇಕಲ್ಲ, ಹ್ಞೂ ಅದ್ರ ಮೇಲೆ ಡಿಪೆಂಡ್.
ಆಯ್ತ್ ಬಿಡ್ರಿ ಹಂಗಾರ, ನಾಳೆ ಮುಂಜಾನೆ ಪಾಟಿ ಪೇಣೆ ಪುಸ್ತಕ ಅಂಕ್ಲಿಪ್ ಎಲ್ಲ ತಗೊಂಡ ಬರ್ತೀನಿ.
ಮೇಡಮ್ ಅವ್ರ, ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕಲಿಪ್ ನಡೀದಿಲ್ಲ, ನಡೀದಿಲ್ಲ.
ಅಯ್ಯ, ಎಲ್ಲ ಹುಡುಗರ ಸಾಲಿಗೆ ಹೋಯ್ತಾರ ನೋಡಿ ನಾನು.
ಆಹಾ, ಅದು ಸಾಲಿ
ಮತ್ತಿದು
ಇವೆಲ್ಲ ನಮ್ಮ ಹುಡುಗರು ಕಲ್ತಿದ್ದು.
ಏಸ್ ಮಂದಿ ಹೋಗಿರೋ ಯಪ್ಪ ಪಡ್ಸಾಲಿಗೆ?
ಹ್ಞೂ, ಎಲ್ಲಾರು ನನ್ನ ಕಡೆ ಬರ್ತಾರೆ ಟ್ಯೂಷನ್ಗೆ.
ಅಲ್ಲ, ಏನು ತರದ್ ಬೇಡ,
ಆ
ಏನು ತರದ್ ಬೇಡ.
ಏ ತರ್ಬೇಕ್ರಿ.
ಏನು
ಅದು ಏನೈತೆ ಅಂತಂದ್ರೆ ಒಂದ ಬುಕ್ ತೊಗೊಬರ್ರಿ ನೀವು.
ಯಾವ್ದದು?
ದಂಪತಿ ಜೀವನದ ಸಮಸ್ಯೆಗಳು.
ಓಹೋ, ದಮ್ಮನ ಪದಿ ಅಮಾಸಿಗಳ್ರೆ.
ಇಲ್ಲ ನಿಮ್ಮ ಅವ್ರು ನಿಮ್ಮ ಮನ್ತಂದೆಲ್ಲರ ಹುಣ್ಣಿಮೆಗಳು ಹಚ್ಚಿ ಉದ್ರ ಕಡೆ ಹಚ್ಚಿ ಪಟಾಕ್ಷಿ ಹಚ್ಚಿ ಬಿಡೋಕ್ ನಿಮ್ಮೆಲ್ಲರಿಗೂ. ಏ ನಿಮ್ಮ ಓದ್ತಾಗಲ್ಲ ಹಂಗಲ್ರಿ ಅದು. ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸೆಗಳು.
ಅಮಾಸ್ಯೆಗೆ ಹುಟ್ಟಿರ್ತೋ ನೀವು.
ಆಯ್ತು ತರ್ತೀನಿ. ಹಾ, ನಾಳೆ 4 ಮಂದಿಗೆ ಕರ್ಕೊಂಡ ಬರ್ತೀನಿ.
4 ಮಂದಿ ಕೇಳ್ತಾರ ಏನ್ರಿ ನೀವು? ಅದು ಅವ್ರು ಕರ್ಕೊಂಬಂದ್ರಿ ಅಂದ್ರೆ ಅದು ಹಂಚಿ ಹೋಗಿಬಿಡುತ್ತದು.
ಏನದು ಹಂಚೋದು?
ವಿದ್ಯೆ ಏ ಒಬ್ರಿಗೆ ತುಂಬಕದು.
ಹಂಚಬಾರ್ದೇನ್ರಿ ಇದು? ಅಲ್ರಿ, ಒಂದ್ ಇಬ್ಬರ ಕರ್ಕೊಂಡ್ ಬರ್ತೀನಿ.
ಏ ನೀ ಏನ ದವಳದಕ್ಕೆ?
ದವಳಕ್ಕೆ ಅಲ್ಲ ಯಪ್ಪ, ದವಳಕ್ಕೆ ಅದು.
ಹಾ ದವಳಕ್ಕೆ ಒಟ್ಟೆ ಒಲ್ಲೆಪ್ಪ ಮಾರಾಯ ನಾನು. ಅಲ್ಲಿ ಇಬ್ಬಿಬ್ರು ಬಂದ್ರೆ ಹೆಂಗ? ಏನು ಸಣ್ಣ ಹುಡುಗನ ಸಾಯಿ ಹೊಡಿಬೇಕಂತ ಮಾಡ್ರಿ ನೀವು.
ಹಾ,
ಮೊದಲ ಒಬ್ಬೊಬ್ಬರು ಬರ್ರಿ, ನೀವು ಮುಂದೆ ಬಂದಿದ್ದು ಗೊತ್ತಾತಂದ್ರೆ ಅವ್ರ ಪಾಳೆ ಪ್ರಕಾರ ಕರ್ಸುನಂತ. ನಿಮಗ ಈ ಸಂದರ್ಭದಲ್ಲಿ ಮಾತು ಕೊಡ್ತೀನಿ ನಾನು. 9 ತಿಂಗಳದಾಗ 3 ಮಂದಿನ ಮುಂದೆ ತರ್ತೀನಿ ಆತ.
3 ಮಂದಿ ತರ್ತೀರಾ?
ಏ ಕೈ ಬಿಟ್ಟು ನೋಡ್ರಿ ನೀವು, ಭಾಳ ಅಕ್ಕವು.
ಆಯ್ತು ತಗೋರಂಗಾರ. ಹೌದು, ನಾಳೆ ಎಷ್ಟೊತ್ತಿಗೆ ಬರ್ಬೇಕ?
ನಾಳೆ ನೀವು ಬರೋಬ್ಬರಿ 9:30ಗೆ ಬಂದ್ಬಿಡಿ.
ಅಯ್ಯ, ನಮ್ಮ ಮನೆಗೆ ಇಲ್ಲ ಅಲ್ರಿ ನಾಯಿ ತಟ್ಟ.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲ ಐತಿಲ್ಲ ಅಂತೊಮ್ಮನ್ ತಲೆ ಮೇಲೆ ಡಬ್ಬ ಹಾಕ್ಬಿಡ್ರಿ, ಹೊಯ್ಕೋತೋಕಿ ನಿಮ್ಮ ಹೆಸರು ಎಣ್ಣೆ ಹಚ್ಚಿ.
ಹಾ, ಅದೈತ್ರಿ.
ನಾಯಿ ತಟ್ಟ ಯಾವ ಮಂಗ್ಯನ ಮಗ ಕೇಳಿದ?
ನೀವ ಅಂದ್ರಲ್ಲ
ಏ ನಾಯಿ ತಟ್ಟ ಅಲ್ರಿ ಅದು, 9:30. ಓ ನಿಮ್ಗೆ ಬರಂಗಿಲ್ಲಲ್ಲ. ಹಾ 9:30ಗೆ 9:30ಗೆ.
ಮುಂಜಾನೆ.
ಅಲ್ಲೇನು ಕೊಯ್ತಾ ತೊಗೊಂಡು ಕಬ್ಬು ಕಡಿಯಾಕ ಬರಕ್ಕೇನು? ರಾತ್ರಿ ಬಾಬೇ ರಾತ್ರಿ.
ಅಲ್ಲಪ್ಪ, ನಮ್ಮಪ್ಪ ಬೈತಾನ್ ರಾತ್ರಿ ಬಂದ್ರ.
ಏನ್ ದೊಡ್ಡ ಕುಡ್ ನನ್ನ ಮಗನ ವಿಷಯ ನನ್ನ ಮುಂದೆ ಹೇಳ್ತೀರಿ ನೀವು. ಅವ್ನ ಚಸ್ಮಾ ಎಲ್ಲರ ಮುಚ್ಚಿಟ್ಟು ಬಂದ್ಬಿಡ್ರೆ ಬೆಳತನಕ ಅವ ಅಲ್ಲಿ ಹುಡುಕಾಡ್ತಾರ, ನಾವು ಇಲ್ಲಿ ಹುಡುಕಾಡೋಣ ಅಂತ.
ಆಯ್ತಾಯ್ತು.
ಮೇಡಮ್ ಅವ್ರ, ನನ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಹೇಳಿಲ್ಲ.
ನನಗೂ ಬಾಳ ದಿನದ ಆಸೆ ಐತ್ರಿ.
ಏನು ಕಾಲಮರ್ಲೆ ಬಡಿಸ್ಬೇಕಂತ?
ಏ, ನಿಮ್ಮಂತ ಮಾಸ್ತರ್ನ ಮದ್ವೆ ಆಗ್ಬೇಕಂತೇಳಿ ಹೆಂಗೂ ಸಿಕ್ಕಿರಿ, ನಿಮ್ಮನ್ನ ಮದ್ವೆ ಆಗ್ತೇನೆ ನೋಡ್ರಿ.
ಯಪ್ಪಾ ಈಗ ಹ್ಞೂ ಅಂದ್ಬಿಟ್ರಿ ಸರ, ಹೊಡ್ರಿ 26 36.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆತೆ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆತಿಯೇ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆತೆ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ಗೆಳತಿ, ಇದು ಕೊಟ್ಟ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತೋರೆ ಹೆಂಗ ಇರದು ಈ ಜೀವನ ಹೆಂಗ ಕಳೆದು, ನನ್ನ ಮರೆತೋರೆ ಹೆಂಗ ಇರದು ಈ ಜೀವನ ಹೆಂಗ ಕಳೆದು. ಲಲ ಲಾಲ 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 ಲಾಲ.
ಅಪ್ಪ ಮೇಡಮ್ ಅವ್ರ, ಈ ಡ್ಯಾನ್ಸ್ ನೀವು ಮಾಡೋಣ್ರಿ.
ಯಾಕ?
ಯಾಕಂತಂದ್ರ ನೀವು ಡ್ಯಾನ್ಸ್ ಮಾಡ್ಬೇಕ್ರಿ, ಇದು ಬಿತ್ರಿ, ಅದು ಅಸಹ್ಯ ಕಾಣಕತ್ತದು.
ಬೆಳತನ ಇದ ಮಾಡ್ಲಿ ನಿಮ್ ಕೈಯ ಸಿಕ್ಕ ನಾನು. ಏ ಹೋಗಯ್ಯಪ್ಪ, ಯಾರ ಜೀವ ತಗೊಂಡಿ?
ಏನಂದ್ರಿ ಮೈಕಿಗೆ ಹಚ್ಚ ಅಲ್ಲ ಮೇಡಮ್ ಅವ್ರು.
ನೀವೇನ್ರಿ ಮಾಸ್ತರ?
ನಾವೇನು ಮಾಸ್ತರ್ ಬಿಡ್ರಿ.
ಹೋಳ್ಗಿ ಊಟನ ಮಾಡ್ಸ್ಕೊಂಡ್ ಬಂದೀನಿ ನಾ, ಅಷ್ಟಾಕ ಸುಸ್ತಾಕತ್ತೀರಿ.
ಕೆಟ್ಟ ಉಡಾಳದ್ರಿ ಹೆಣ್ಮಗಳು ನೀವು ಮತ್ತೆ.
ಏ ನಿಮ್ ಕಡೆ ಅಷ್ಟ ರೀ.
ಹ್ಞೂ ಬರ್ರಿ, ಚಲೋ ಆತ್.
ನನಗೆ ಇನ್ನೊಂದು ಆಸೆ ಐತ್ರಿ, ನಿಮ್ಮನ್ನ ಜೋರ್ ಅಪ್ಕೊಂಡ್ ಅಂತ ಪಪ್ಪಿ ಕೊಡ್ಬೇಕಂತೆ.
ಮತ್ತೇನೈತ್ರಿ? ನನಗ ಬರ್ರಿ ಬರ್ರಿ ಬರ್ರಿ.
ಬರ್ರಿ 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 ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಕೂದಲದಾವೇನ್ರಿ?
ಎಲ್ಲ ಹೊಯ್ಕೋತ ಹೋಗ್ಯಾವ್ರಿ.
ನೀನ್ ಅವನ ನೀನ ಬೋಳ್ತಲಿ ಮಾಲಕ, ಮತ್ ಬೋಳ್ತಲಿ ಮಾಲಕ ನಾನಲ್ಲ. ಸುಮ್ಮಿರೋ ತಮ್ಮ, ಆಮೇಲೆ ಹೋಗಿದ್ದೀನಿ ಸುಮ್ ಕುಂದ್ರ ಕಡೆ.
ಏನ ಯಾರು ಕೂಡ ಮಾತಾಡಿದ್ರಿ ನೀವು ಇಟ್ಟೋತನ?
ಏನ ಏ ನೀನ್ ಕೂಡ ಲೇ
ಏನಂತ್ರಿ
ಲೇ ಟಕಳೆ
ಟಕಳೆ ಮತ್ತೆ ಯಾವ ಬಂದ?
ನೀನ ಏಯಪ್ಪೋ, ಎಷ್ಟ್ ಹಸಿ ಆಗೈತಿ ಓಯಪ್ಪ ಇದು.
ದುಡ್ದಿನ ಅಟ್ ದುಡ್ದಿನಿ, ಬೆವ್ರು ಸುರಿಸ್ತೀನಿ ನಾ ಬೆವ್ರು.
ಥೋ ತೋ ಕಡೆ. ತಲ್ಯಾಗ ಒಂದ್ ಕೂದ್ಲಿಲ್ಲ, ನಿನ್ ಮಿನ್ನ ಮಿನ್ನ ಹುಡುಗಿಯರ್ಬೇಕ ಮಗನ.
ಹಲೋ ಮೇಡಮ್ ಅವ್ರ, ಕೂದ್ಲ ತಗೊಂಡು ಏನು ಮಾಡ್ತೀರಿ ನೀವ? ಉಳ್ಕೆದೆಲ್ಲ ಸುದ್ದದಾವಿಲ್ಲ.
ಏಯ್,
ಕೈಯ ಕಾಲ ದೊಡ್ಡದು ಹಾಕಕ್ಕೆ ಕೇಳಿದೆ.
ನಿನ್ನ ಕೈ ಕಾಲ್ ತೋಡಿ ಏನ್ ಮಾಡ್ಲಿಲ್ಲ?
ಮೇಡಮ್, ನರಸತ್ತ ರಟ್ಟೆಗಳಿವೆ.
ಅದ ಸತ್ತಿರ್ಬೇಕ ನೀನು. ಇದ ನಮ್ಮ ಊರ ಕಂಡಿ ನೀನು. ಇನ್ನೇ ಮೇನ್ರ ಯಾವ್ದಾರ ಹುಡುಗಿ ಚುಡಾಯಿಸಿದ್ ನೋಡ್ ನೀ ತುಳ್ದ ಹಾಕ್ತೀನಿ ಮಗನ.
ಹಲೋ, ನಿಮ್ ಬಗ್ಗೆ ಮಾತಾಡ್ರಿ. ಮತ್ತೊಂದು ಹುಡುಗಿಯರ ನನ್ನ ಸೃಷ್ಟಿ ಸೌಂದರ್ಯ ನೋಡಿ ಯಾಕೆ ಮರ ಹಾಕ್ಬಾರ್ದು?
ಎಲ್ಲೈತೆಪ್ಪ ನಿನ್ ಸೃಷ್ಟಿ ಸೌಂದರ್ಯ?
ಹಾ, ಎಲ್ಲ ಕಡೆ ಐತಿ.
ಅಯ್ಯ,
ನೀವು ನನಗೆ ಎದಕ್ಕೆ ಒಲೆ ಅನ್ನಕತ್ತೀರಿ
ಹುಡುಗರು ಸ್ಮಾರ್ಟ್ ಇರ್ಬೇಕು,
ಹುಡುಗರು?
ಸ್ಮಾರ್ಟ್ ಇರ್ಬೇಕು.
ಮೇಡಮ್ ಅವ್ರ, ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ.
ಯಾಕಡೆಯಿಂದ ಯಪ್ಪ
ಈ ಕಡೆಯಿಂದ ಯಾವ ನೀವು ಪೇರನ್ ಲವ್ಲಿ ಎಲ್ಲೆಲ್ಲಿ ಹಚ್ತೀರಿ?
ಮುಖಕ್ಕ
<laughs> ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ಬೆಳಗ್ಗೆ ಎದ್ದು ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಯಾಕೋ
ಯಾಕಂತ ಕೇಳ್ತಿರಲ್ಲ, ಅವ್ನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತ. ಅಪ್ಪ, ನನಕಿನ ಕೆಟ್ಟ ಸುಡ್ತಾನೆ ಪುಣ್ಯಾತ್ಮ ಅಂದ ಒಳಗೆ ಹೋದ ಒಟ್ಟ ಹೊರಗ ಬರೋದಿಲ್ಲ ಅವ.
ಹೆಂಗದ ನೋಡಿ ಟಕಳೆ, ಕೂದ್ಲಿಲ್ಲ ಅಂತ ಹೇಳಬಲ್ಲ, ಬಿಲ್ಡಪ್ ಕೊಡಕದ ಮಗ. ಇದ ಕಂಡಿ ನಮ್ಮ ಊರಾಗ ಇನ್ನೇ
ಮೇಡಮ್ ಅವ್ರ, ನೀವೇನ ಮಾತಾಡಿದ್ರು ಆ ಮೈಕಿಗೆ ನಿಂತು ಮಾತಾಡ್ರಿ. ನೀವು ಹೇಳ್ತೀನಿ, ಹಗಲೆಲ್ಲ ಹಂಗೆ ಎತ್ತಿ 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 ಬರಬಾಡ್ರಿ ನೀವು.
ಯಾಕೋ ಯಾಕ
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ.
ಯಾವ ಹೇಳ್ದವ?
ಚಿಕ್ಕಲಗುಂಡಿ ವಿಠಲ ವಿಠಲ ಚಿಕ್ಕಲಗುಂಡಿ
ಏಯ್, ಲಂಗ ನಂದು ಎತ್ತಕ್ಕೆ ನಾನು ಬೆಳ್ತಾನೆ ಐತಿ ನಿನಗೆ ಅಲ್ಲಿ
ಬೇಡ ಬೇಡ, ಹಾಳಾಗಿ ಹೋಗು ಸನ್ಯಾಸಿಯಾಗಿ. ಏನು ಮರೇಕಿ ಈಕಿ ನಾನು ಮದುವೆ ಆಗ್ಬೇಕಾಗಿತ್ತಂತ. ನಾವು ಮದುವೆ ಮೆರವಣಿಗೆ ಭರ್ಜರಿ ಹೊಂಟಿರ್ಬೇಕು, ನಾ ಕುದುರೆ ಮೇಲೆ ಕುಂದಿರ್ಬೇಕು, ಈಕಿ ಕುದುರೆಯಿಂದ ಟಂಗನ ಜಿಗದಕ್ಕೆ ಹಿಂಗ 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 ಮಾಡ್ಕೊಂತ ಊರು ತುಂಬ ಅಡ್ಡಾಡ್ಬೇಕು. ರಾತ್ರಿಗೆಲ್ಲ ಊರಾಗಿನ ಮಂದಿ ನಮ್ಮ ಮನೆ ಮುಂದೆ ಪಾಳೆ ಹಚ್ಬೇಕಪ್ಪ. ಯಪ್ಪ ಬೇಡಪ್ಪ, ನೀ ಬೇಡ.
ಎಷ್ಟು ಮಾತಾಡ್ತಾನೆ ಟಕಳೆ.
Thank you madam. ಇನ್ನು ಮೇಲೆ ಕೂದಲು ಬಂದ್ರೆ ಬರ್ಬೋದು ನೋಡ್ರಿ ನಂಗೆ. ಎಲ್ಲ ಥರ ಹೇರ್ ಆಯಿಲ್ಸ್ಗಳನ್ನ ಯೂಸ್ ಮಾಡಿದೆ, ಒಂದು ಸ್ವಲ್ಪ ಬರಲಿಲ್ಲ. ಇದು ಚಲೋ ಇರ್ಬೇಕು ಬಿಡ್ರಿ, ನೋಡು ಈ ಗಾಳಿ ಹೆಂಗೈತಂತಂದು. ನಾಳೆ ಮಧ್ಯಾಹ್ನ ಖಾಲಿ ಅದ್ರಿ 2 ಗಂಟೆ ಸುಮಾರು.
ಯಾಕ
ನನಗೆ ಯಾಕೆ ನಾ ಬಿಸಿಲು ಹೊಡೆತಕ್ಕ ಬರೋಬ್ಬರಿ ನಿದ್ದೆ ಹತ್ತುವಲ್ತ್ರಿ. ಅದಕ್ಕೆ ರಾತ್ರಿ ಮಧ್ಯಾಹ್ನ ಹಿಂಗೆ ಹಂಗಾತ ಮಕ್ಕೊಂಡಿರ್ತೀನಿ ರೀ. ನೀವು ಬಂದು ಒಂದು 2 ಸಲ ಹಿಂಗೆ ಮಾಡಿ ಹೋಗ್ಬಿಟ್ರಿ ಅಂದ್ರೆ ತಂಪಗೆ ನಿದ್ದೆ ಹತ್ತತ್ತೆ.
ಇಲ್ಲಿ ನಾನು ಫ್ಯಾನ್ ಇಡಿ ನನ್ನ ಮಗನ.
Thank you. ಇದಕ್ಕೆ ಹೆಡ್ ಮಸಾಜ್ ಅಂತಾರ್ರಿ.
ಏ ಯವ್ವ,
ಇದ್ರ ಸಂಬಂಧ ನಾನು 8,000 ರೂಪಾಯಿ ಖರ್ಚು ಮಾಡಿ ಗೋವಾಕ್ಕೆ ಹೋಗಿದ್ದೆ.
ಏನ್ ನಾಚಿಗೆಟ್ಟ ಒಂದಿಲ್ಲ.
ನಾಚಿಗೆಟ್ರ ನಿಮ್ಮಂತರ ಬೆನ್ನ ಹತ್ತಿರ್ತಿಲ್ಲ.
ಏಯ್ ಸುಮ್ಮ ಹೋಗು, ನಮ್ಮ ಮಾವೇನ್ರ ಬಂದ ತುಳ್ದ ಹಾಕ್ತಾನ ಮಗನ.
ಇಂಥ ಮಾವುಗಳ್ನ ಎಷ್ಟು ಮಂದಿ ನೋಡಿರಕ್ಕಿಲ್ಲ ನಾನು. ಎಲ್ಲಾರನು ಎಲ್ಲಾರನು ತಳ ತಳ ನಿಂದ್ರಿಸಿದ ಮಗನ.
ಅಯ್ಯ, ಎಲ್ಲೈತಿನ ಸಿಂಹ?
ಸಿಂಹ ಸಿಂಹ ಇದು ಪಿಂಜರದಾಗ ಮಕ್ಕೊಂಡೈತಿ.
ಹೊರ ಬಿಟ್ಟು ನೋಡು.
ನಾವ್ ಯಾವ ಬೇಕಾವ ಬಿಡುದಿಲ್ವಾ? ರಾತ್ರಿ 12:30 ರಾತ್ರಿ 12:30 ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವಿ. ಸುಮ್ಮನೆ ಹೋಗಿದ್ದ ಎರಡು ಎರಡು ಬ್ಯಾಟೆ ಬಂದ ಗಪ್ಲು ಮಗ ಬಿಡ್ತೈತಿ. ಅವ್ವ ಪುಗ್ಸಟ್ಟೆ ಹುಲಿ ನೋಡ್ಬೇಕಲ್ಲ ಈಕಿ.
ಅದಕ್ಕೂ ರೊಕ್ಕ ಕೊಡ್ಬೇಕನ?
ಹಾ, ಎಷ್ಟೋ ಮಂದಿ ಟೋಕನ್ ತೊಗೊಂಡ್ರ ಮಾ ಟೋಕನ್.
ನಮ್ಮ ಮಾವಿನ ಇಲಿಯ, ನಮ್ಮ ಮಾವನು ಹುಲಿನ.
ಹೆಂಗ?
ನಮ್ಮ ಮಾವ ಹಂಗ ಮನಿ ಮನಿ ಬೀಳಿಸ್ತಾನ.
ಮನಿ ಬೀಳ್ತಾವನ್ರಿ?
ಆ.
ಹಂಗಂದ್ರ ಅದು ಹುಲಿ ಅಲ್ಲ, ಹೆಗ್ಗಣದು.
ಮತ್ತ?
ಹೆಗ್ಗಣ ಹಂಗ್ರಿ ದಡ್ಡ ಬಡ್ಡ ಮಾಡಿ ಬಂದ್ಬಿಡ್ತಾವ. ನಮ್ದು ಹಂಗಲ್ಲ, ಸುಮ್ಮನೆ ಬ್ಯಾಟೆ ಬಂದ್ಬಿಡ್ತದ.
ಲೇ, ನಮ್ಮ ಮಾವ ವೀರ ಮಾದಕರಿ.
ಬಿ. ನನ್ನ ಕೈಯ ಸಿಕ್ಕ್ರ ಸಿಂಗಲ್ ಅಂಡ ಕರಿ.
ನಮ್ಮ ಮಾವ ಬಾಹುಬಲಿ.
ಹಾ, ನಿಮ್ಮ ಮಾವ?
ಬಾಹುಬಲಿ.
ಮತ್ ನಾ ಯಾರು ಗೊತ್ತಿಲ್ಲ ನಿಮ್ಗ?
ಯಾರು?
ತಲ್ಲಿ.
ಯಾರಿವ? ಯಾರ? ಅಲ್ಲೆಲ್ಲ ಕಟ್ಟಪ್ಪ ಯಪ್ಪ, ಚಟ್ಟಪ್ಪಿವ.
ಮೇಡಮ್ ಅವ್ರ, ನಿಮ್ದು ನೀವು ಕೊಚ್ಚಬಾರದು, ನಿಮ್ದು ಮಂದಿ ಕೊಚ್ಚಬೇಕು.
ಆ. ಏನದ?
ಬಿರುದು ಬಾಹುಬಲಿಗಳನ್ನ. <laughs> ಮೇಡಮ್ ಅವ್ರ, ಆ ಪಿಕ್ಚರಾಗ ಆ ಬಾಹುಬಲಿಗೆ ಅಂಜಿ ಕಟ್ಟಪ್ಪ ಹಿಂದೆ ಚುಚ್ಚಾನ.
ಏನದ?
ಕಡುಗ.
ಹಾ ಹಾ ಹಾ.
ಆದ್ರ ನಾ ಹಂಗಲ್ಲ. ನಿಮ್ಮ ಮಾವ ಯಾವ್ದು ಬೇಕಾದ ಹಂಗದ ಬರ್ಲಿ, ಅವ ಬರೋಬ್ಬರಿ ಸೀದಾ ನಿಂದ್ರಿಸಿ ಅವ್ನು ನೋಡಿ ಕಣ್ಣ ಕಣ್ಣಿಟ್ಟು ಮುಂದ ಚುಸ್ತೀನಿ.
ಏನದ?
ಕಡುಗ.
ನಮ್ಮ ಮಾವಿನ ಇಲ್ಲಿ ಬಂದ ನಿನ್ ನಡು ನೆತ್ಯಾಗ ಕಡುಗ.
ಏನು? ಸಾಧ್ಯನೇ ಇಲ್ಲ, ಮಣದ ಹೊಕ್ಕತ್ತದು.
ಯಾಕೋ?
ಮೊನ್ನೆರ ಡಾಂಬರ್ ಹಾಕ್ಸಿನಿ.
ಸತ್ತವ ಜೀವ ಹೋಗ್ಲೇ.
ಯವ್ವ, ನಿನಗೆ ಏನಾರ ಬೇಕಂತ ಹೇಳ್ರಿ, ಒಂದು ನಿಮಗೆ ಬೇಕಂತ ಹೇಳ್ರಿ, ಒಂದ್ 2 ತಾಸು ತೊಗೊಂಡು ಹೋಗಂತ್ರಿ ಕೊಡ್ತೀನಿ ನಿಮ್ಮನ್ನ ನಾನು. ಆದ್ರೆ ಹವ್ವಾರಿ ಹೆಂಗ್ ಬೇಕಂಗೆ ಬಂದು ಏನ್ರ ಮಾಡಕ್ ಹೋಗ್ಬೇಡ್ರಿ.
ನಾ ಏನ್ ಮಾಡಿಲ್ಲ ಯಪ್ಪ, ತಾನ ಚುಚ್ಚೈತೆ ಅದು. ತಡಿ, ನಮ್ಮ ಮಾವನ ಕರಿತೀನಿ ನಿನಗ.
ಹೊಯ್ಕೋ ಯವ್ವ ಇವನ ಹೆಸರು. ನಿಮ್ಮ ಮಾವನ್ ಕರೆದ್ರೆ ಏನು ಹಾ ಮಾಡಸಕತ್ತೀರಿ? ಯಾವ ಬಾಬಾ 8ನೇ ಕೊಡ್ತಾನೆ, ಯಾವ ಬಾಬಾ 1 ರೂಪಾಯಿ ಕೊಡ್ತಾನೆ, ನಾಗಪ್ಪ ಹೆಡಿ ಎತ್ತಪ್ಪ ಅಂದಂಗೆ ಮಾಡ್ತಿರಲ್ಲ.
ನಮ್ಮ ಮಾವ ಹೇಳೇನ, ಹಂಗ ನಿಂತ್ ಕರಿಬೇಡವ, ಡ್ಯಾನ್ಸ್ ಮಾಡ್ಕೋತ ಕರಿ ಅಂತೇಳಿ.
ಏನಂತ? ಕರೆದ್ರೆ ಕರೆದ್ರೆ ಬಂದ ನಾವು
ಹೋಗ್ಲೇ.
ಯಾವಾಗ ತೋಲೆ ಇಲ್ಲಿ ಬೇರೆ ಯಾರು ಇರ್ತಾರೆ ಇಲ್ಲಿ. ಅಲ್ಲ ಮೇಡಮ್ ಅವ್ರ, ಈಗ ನೀವು ಹಿಂಗೆ ಕರೆದ್ರಲ್ಲ, ಹಂಗೆ ಹೆಂಗೆ ಕರೆದ್ರಿ?
ಬರ್ತಾನ.
ಈ ಸಲ ಅಂತೂ ಹೋಗ್ತೀನ್ರಿ ಮೇಡಮ್. ನಾನು ಈ ಊರು ಬಿಡ್ಬೇಕಂತ ಮಾಡಿದ್ದೆ. ನಿಮ್ಮನ್ನ ಯಾವ ನೋಡಿ ನನ್ನ ಮೇಲೆ ಇದ ಊರಾಗ ಮನಿ ಬಾಡಿಗೆ ಹಿಡಿದು ನಿಮ್ಮ ಕಡೆ ಪಟಾಯಿಸಿಕೊಂಡು ಬನ್ನಿ ಮಾಮ ಸ್ಪೀಡಾಗಿ ಚಕ್ಕಂದಾಡೋಣ ಅಂತ ಅನಿಸ್ಕೊಲಿಲ್ಲ. ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ನಾನು ನಿನಗೆ ಮಾವ, ನೀ ಖರೆ ಗಂಡಸು ಆಗಿದ್ರ ಏಯ್! ಏನ್ ಮಾಡಕತ್ತಿಲೆ?
ಹುಡ್ದಾರ ಹುಡ್ದಾರ ತೋರಿಸ್ತೀನಿ, ಹುಡ್ದಾರ ಬೆಳ್ಳಿದೈತಿ ಬೆಳ್ಳಿದ ಏಳು ತೊಲಿದ.
ನಿನ್ ಹುಡ್ದಾರ ನಿನ್ ಕಡೆ ಇಟ್ಕೋ.
ಹಾ.
ನೀ ಖರೆ ಗಂಡಸಾಗಿದ್ರ ನನ್ನ ಕಡೆ ಮಾವ ಅನ್ಸ್ಕೋ, ಅವಾಗ ಹೌದಂತೀನಿ.
<laughs> ಮೇಡಮ್ ಈಗಂತೂ ಬಿಡ್ತೀನಿ, ಇಲ್ಲಿ ಇರ್ತೀನಲ್ಲ ಆವಾಗ ಗೊತ್ತಾಕತ್ತೀನಿ. ಈಗ ಹೇಳುದಿಲ್ಲ ನಾನು, ಇನ್ನೊಂದ್ಸಲ ಸಿಗಬೇಕು. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡ್ತನ, ಎಬಿಸಿ ಬಿಡುತ್ತನ ಕಬ್ಬಿನ ಬಡದಾಗ. ಮಾಮ.
ಯಾಕೆ ಮುಟ್ಟಾಕತ್ತಿಲ್ಲ?
ನೀವು ಒಲ್ಲೆಂದ್ರಿಲ್ಲ.
ವಲ್ಲಂದ್ರ?
ನಾ ಮುಟ್ಟ್ಯಾರ ಸಮಾಧಾನ ಮಾಡ್ಕೊಳವ. ಏನ್ ಮತ್ತೆ 6 ತಿಂಗಳ ಫುಲ್ ರೀಚಾರ್ಜ್ ಆದ್ ನಾನು. ನಂದು ಇನ್ಕಮಿಂಗ್ ಇಲ್ರಿ ಮೇಡಮ್, ಬರೀ ಔಟ್ ಗೋಯಿಂಗ್ ಐತಿ. ಎಷ್ಟು ಬೇಕಾದ್ರೆ ಸ್ವೀಕಾರ ಮಾಡ್ಬೋದು ನೀವು. ಈ ಸಲ ಅಂತೂ ಹೋಗ್ತೀನಿ.
ಹೋಗಲೇ.
ಓಕೆ ತಗಲೇ.
ನನಗಲ್ಲಿ ಅಂತೆ ನಿನ್ನ ಅವನ.
Okay, sorry madam.
ಆ.
ಇವ್ರನ್ರಿ ನಿಮ್ಮ ಮಾಮಾರು?
ಮತ್ತ ಯಾರು? ಹೆಂಗದ ನೋಡು ಟಕಳೆ. ಮುಂಜಾನೆ ನನಗೊಳೆ ಗಂಟು ಬಿದ್ದ ನೀವು ಅವನ. ನಮ್ಮ ಮಾವ ಬಂದಲ್ಲ, ಬರ್ಲಿ ಬರ್ಲಿ ಬರ್ಲಿ. ಬಂದ್ರೆ ಮಾವನ ಬುಲೆಟ್ ಗಾಡಿ. ಹೇ ಪಡು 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 ಪಡು, ಹೇ ಪಡು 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 ಪಡು.